ಫಸ್ಟ್ ಆಫ್ ಆಲ್ ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಆ, ಆರೋಗ್ಯ ಜಾಥಾ ಅಂತೇಳಿ ಒಂದು ಜಾಥಾ ಮಾಡ್ತಾ ಇದ್ದೀವಿ. ಇದರಲ್ಲಿ ಮೇಯ್ನ್ ಆಗಿ ಆ, ತಮಿಳುನಾಡು, ಕೇರಳ ಮತ್ತು ರಾಜಸ್ಥಾನಗಳಲ್ಲಿ ಯಾವ ಒಂದು ವ್ಯವಸ್ಥೆ ಇದೆ ಅಂತಂದ್ರೆ, ಆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ಕಾರಣಕ್ಕೂ ಹೊರಗಿನಿಂದ ಔಷಧಿಗಳನ್ನ ತರ್ಲಿಕ್ಕೆ ಡಾಕ್ಟರ್ ಹೇಳಂಗಿಲ್ಲ. ಅಲ್ಲಿ ಆ ಒಂದು ವ್ಯವಸ್ಥೆ ಇದೆ. ಆ ಒಂದು ವ್ಯವಸ್ಥೆ ಏನ್ ಮೂರು ರಾಜ್ಯಗಳಲ್ಲಿ ಏನಿದೆ ಆ ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲೂ ಆಗ್ಬೇಕು ಅಂತ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಪ್ರತಿ ಒಂದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಾಗ ಆ ಆಸ್ಪತ್ರೆಗಳ ಮುಂದ್ಗಡೆ ನಾವು ನೋಡ್ತೀವಿ, ಸಾಲು ಸಾಲಾಗಿಸಿ ಖಾಸಗಿ ಔಷಧಿ ಅಂಗಡಿಗಳನ್ನ ನಾವು ನೋಡ್ತೀವಿ. ಆ ಅಂಗಡಿಗಳನ್ನ ನೋಡ್ದಾಗೆ ನಮ್ಗೆ ಗೊತ್ತಾಗುತ್ತೆ ಇದಕ್ಕೆ ಅದು ಒಂದು ಸಾಕ್ಷಿ ನಮ್ಗೆ. ಯಾಕಂದ್ರೆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಹೊರಗಿನ ಔಷಧಿಗಳನ್ನ ತುಂಬಾ ಜಾಸ್ತಿ ಬರೆದು ಕೊಡ್ತಾರೆ ಚೀಟಿಗಳನ್ನ. ಸೊ ಆ ಒಂದು ವ್ಯವಸ್ಥೆ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾವು ಈ ಒಂದು ಜಾಥಾ ಮಾಡ್ತಾ ಇದೀವಿ. ಸುಮಾರು ಇದೇ ರೀತಿಯಾಗಿ ಆ ಯಾವ ರೀತಿ ಅದ್- ಅದ್ರಗೋಸ್ಕರ ನಾವು ಒಂದು ಕೆಲವೊಂದು ಹಕ್ಕೊತ್ತಾಯಗಳನ್ನು ಕೂಡ ಮಾಡಿದೀವಿ. ಯಾವ ರೀತಿ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಹೊರಗಿನ ಔಷಧಿಗಳನ್ನ ಡಾಕ್ಟ್ರು ಬರೆದು ಕೊಡಬಾರ್ದು ಅಂತ. ಸೆಕೆಂಡ್ ಒನ್, ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಹಕ್ಕಿನ ಕಾಯ್ದೆ ಜಾರಿಗೆ ಆಗ್ಬೇಕು. ಅದು ನಮ್ಮ ಆರೋಗ್ಯ ರಕ್ಷಣೆ ಮೂಲಭೂತ ಹಕ್ಕಾಗಿ ಆಗಿಸುವ ಒಂದು ಕಾನೂನು ಜಾರಿಗೆ ಬರ್ಬೇಕಂತ ಹೇಳಿ ನಾವು ಒಂದು ಹಕ್ಕನ್ನ ಇದ್ ಮಾಡ್ತೀವಿ. ಹಾಗೆ ಈಗ ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಮಾಡ್ತೀವಿ ಅಂದ್ರೆ, ಈ ಸರ್ಕಾರಿ ಆಸ್ಪತ್ರೆಗಳನ್ನ ಖಾಸಗೀಕರಣ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಸೊ ಅದು ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಖಾಸಗೀಕರಣ ಆಸ್ಪತ್ರೆ ಆದಾಗ ತುಂಬಾ ತೊಂದರೆಗಳನ್ನ ನಾವು ಅನುಭವಿಸ್ತೀವಿ. ಸೊ ಅದು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ. ಜೊತೆಗೆ ಈ ಖಾಸಗಿ ಆಸ್ಪತ್ರೆಗಳಲ್ಲಿ ಏನು ಶುಲ್ಕ ಇದೆಯಲ್ಲ, ಅದು ಅದನ್ನ ಗೌರ್ಮೆಂಟ್ ಒಂದ್ ಸ್ವಲ್ಪ ಕ ಕಡಿವಾಣ ಹಾಕ್ಬೇಕು ಅನ್ನೋದು ಈ ಒಂದು ಪತ್ರಿಕಾಗೋಷ್ಠಿಯ ಮೇನ್ ಉದ್ದೇಶವಾಗಿರುತ್ತೆ. ಸೊ ಈ ರೀತಿಯಾಗಿ ಯಾಕೆಂದ್ರೆ ಆ ಮತ್ತೆ ಈ ಔಷಧಿ ಗುಣಮಟ್ಟ ಏನಿರುತ್ತೆ, ಆ ಔಷಧಿಯ ಗುಣಮಟ್ಟವನ್ನ ಕಾಪಾಡಿಕೊಳ್ಳುವ ಜವಾಬ್ದಾರಿ ಸರ್ಕಾರ ವಹಿಸ್ಬೇಕು. ಯಾಕೆಂದ್ರೆ ಆ ಕಳೆದ ವರ್ಷ ಬಳ್ಳಾರಿಯಲ್ಲಿ ಈ ಒಂದು ಕಳಪೆ ಗುಣಮಟ್ಟದ ಔಷಧಿಯಿಂದ ಇಪ್ಪತ್ತೈದು ಜನ ತಾಯಂದಿರ ದುರ್ಣ ದುರ್ಮರಣ ಹೊಂದಿರೋದನ್ನ ನಾವು ನೋಡ್ತೀವಿ. ಸೊ ಇದು ಯಾವುದೇ ಕಾರಣಕ್ಕೂ ಮರುಕಳಿಸಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಆ, ಮಾತನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಿಂಗ ಭೇದ ಮರೆತು, ಜಾತಿ ಭೇದ ಮರೆತು, ಯಾವುದೇ ತಾರತಮ್ಯ ಇಲ್ಲದೆ ಉತ್ತಮ ಗುಣಮಟ್ಟದ ಔಷಧಿ ಜೊತೆಗೆ ಉಚಿತವಾಗಿ ಸರ್ಕಾರ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಲಿಂಗತ್ವ ಅಲ್ಪಸಂಖ್ಯಾತರಾಗಿರ್ಬಹುದು, ಸ್ಲಮ್ ಜನಾಂಗ, ಯಾವುದೇ ತರಹದ ಆ, ವ್ಯಕ್ತಿಯಲ್ಲಿ ಹೋದಾಗ ಉತ್ತಮ ಗುಣಮಟ್ಟದ ಉಚಿತವಾದ ಔಷಧಿಗಳನ್ನ ಸಿಗ್ಬೇಕು ಅನ್ನುವಂಥದ್ದು ಈ ಒಂದು ಒತ್ತಾಯದ ಮೇನ್ ಉದ್ದೇಶ ಆಗಿರುತ್ತೆ.
ಈಗಾಗಲೇ ಪ್ರಿಯಾಂಕಾ ಅವರು ಹೇಳಿದ ಹಾಗೆ ನಾನು ಒಂದು ಎರಡು ಮೂರು ವಿಷಯ ಅಷ್ಟೇ ನಾನು ಸೇರ್ಸೋಕ್ಕೆ ಇಷ್ಟಪಡ್ತೀನಿ.
ಸುಮಾರು ನಮ್ಮ ಸಮುದಾಯನ ನಾವು ಕರ್ಕೊಂಡು ಹೋದಾಗ ಏನು ತಾರತಮ್ಯಗಳಾಗ್ತವೆ ಅನ್ನೋದನ್ನು ಹೇಳ್ತೇನೆ ನಾನು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೆಲವೊಂದು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ಸೋಕೆ ಹೋದಾಗ ಅಥವಾ ಅಡ್ಮಿಟ್ ಮಾಡೋಕ್ಕೆ ಹೋದಾಗ ಅಲ್ಲಿ ಒಂದಿಷ್ಟು ಸಮಸ್ಯೆಗಳು ಎದುರಾಗ್ತವೆ ನಮಗೆ. ಅದು ಕೂಡ ಡಿಸ್ಟಿಕ್ ಇನ್ಚಾರ್ಜ್ ಅವ್ರಿಗೆ, ಡಿ ಸಿ ಅವ್ರಿಗೂ ಕೂಡ ನಾವು ಮನವಿ ಮಾಡಿದ್ದೀವಿ. ಏನಂತ, ನಮಗೆ ಸಪ್ರೇಟ್ ವಾರ್ಡ್ ಇರಬೇಕು ಅಂತ. ಸಪ್ರೇಟ್ ನಮಗೆ ಎನಿ ಟೈಮ್ ಒಂದು ವಾರ್ಡ್ ಇತ್ತು, ಅದು ಒಂದೇ ಕೋಣೆ ಇರಲಿ, ಒಂದೇ ರೂ ಇದಿರಲಿ, ಬೆಡ್ ಇರಲಿ, ನಮ್ಗೆ ಒಂದು ಪ್ರತ್ಯೇಕವಾಗಿ ಬೇಕು ಅಂತ ನಾವು ಅವತ್ತು ಡಿಮ್ಯಾಂಡ್ ಮಾಡಿದ್ವಿ. ಯಾಕೆ ಅಂತಂದರೆ ಈ ಎಷ್ಟೋ ಜನ ನಮ್ಮವರು ಸರ್ಜರಿ ಆಗೋರು ಇರ್ತಾರೆ. ಆ ಸರ್ಜರಿದು ಕೂಡ ನಾವು ಗೌರ್ಮೆಂಟಲ್ಲೇ ಹಾಕಬೇಕು, ಸರ್ಜರಿಗಳು ಗೌರ್ಮೆಂಟನ್ನೇ ಅದು ಭರಿಸ್ಬೇಕು ಅನ್ನೋದು ಇದೆ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟದ್ದು ಒಂದು ಸ್ಕೀಮ್ ಇದೆ, ಆ ಟ್ರಾನ್ಸ್ಜೆಂಡರ್ ಆ್ಯಕ್ಟ್ ಇದೆ. ಆ ಆ್ಯಕ್ಟ್ ಪ್ರಕಾರ ಹೋದರೆ ನಾವು ಸರ್ಜರಿ ಮತ್ತು ಏನು ಹಾರ್ಮೋನ್ ಥೆರಪ್ ಹಾರ್ಮೋನ್ ಥೆರಪಿ ಮತ್ತು ಕೌನ್ಸ್ಲಿಂಗ್ ಎಲ್ಲನೂ ಕೂಡ ಫ್ರೀಯಾಗಿ ಸಿಗಬೇಕು. ಸರ್ಜರಿಯಾಗಿ ಹೊರಗಡೆ ನಾವು ಪ್ರೈವೇಟಲ್ಲಿ ಹತ್ತು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಬಂದು ಇವತ್ತು ಏನಾದರೂ ತೊಂದರೆ ಆಯಿತು ಅಂದರೆ ಮತ್ತೆ ನಾವು ಅದೇ ಖಾಸಗಿ ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ. ಆ ಥರ ಪರಿಸ್ಥಿತಿ ನಮ್ಮ ಸಮುದಾಯಕ್ಕಿದೆ. ಅದು ಕೂಡ ಸರ್ಕಾರ ಭರಿಸ್ಬೇಕನ್ನೋದು ಒಂದು ನಮ್ಮದು ಡಿಮ್ಯಾಂಡ್ ಇದೆ. ಎರಡನೇದು, ಇತ್ತೀಚೆಗೆ ಈ ದಿನಗಳಲ್ಲಿ ತುಂಬ ನಾವು ನೋಡ್ತಿರ್ತೀವಿ, ಸರ್ಜರಿ ಮಾಡೋ ಟೈಮಿಗೆ ಮತ್ತು ಅದು ಇಲ್ಲ ಇದಿಲ್ಲ, ಅದಕ್ಕೆ ದುಡ್ಡು ಬೇಕಾಗತ್ತೆ, ಎಕ್ಸ್ಟ್ರಾ ಬೇಕಾಗತ್ತೆ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಕೇಳುವಂಥದ್ದು ನಾವು ನೋಡಿದ್ದೀವಿ. ಮತ್ತು ಡೆಲಿವರಿ ಆದಾಗ ಹೆಣ್ಮಕ್ಳ ಹತ್ರ ಡೆಲಿವರಿ ಆಗೋ ಟೈಮಲ್ಲಿ ಎಷ್ಟು ಕೆಟ್ಟದಾಗಿ ನಡ್ಕೊತಾರೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ನರ್ಸ್ಗಳು ಎಷ್ಟು ಕೆಟ್ಟದಾಗಿ ನಡ್ಕೋತಾರೆ. ಆಮೇಲೆ ಅವರು ಮನೆಯವ್ರಿಗೆ ಫ್ಯಾಮ್ಲಿಯವ್ರು ಕರೆದು ಡೆಲಿವರಿ ಆಗ್ತಾ ಇಲ್ಲ, ಇವರನ್ನು ಬೇರೆ ಕಡೆ ನೀವು ಕರ್ಕೊಂಡು ಹೋಗಬೇಕು, ಆ್ಯಂಬುಲೆನ್ಸಿಗೆ ದುಡ್ಡು ಕೊಡಿ, ಪೆಟ್ರೋಲಿಗೆ ದುಡ್ಡು ಕೊಡಿ ಅಂತಲೂ ಕೇಳ್ತಾರೆ. ಇದು ಕರ್ನಾಟಕದಲ್ಲಿ ಬಹುಶಃ ಕರ್ನಾಟಕದಲ್ಲಿ ಮಾತ್ರ ಸಾಧ್ಯ ಅನಿಸುತ್ತೆ ಇದೆಲ್ಲ ಆಗುವಂಥದ್ದು. ಬೇರೆ ರಾಜ್ಯದಲ್ಲಿ ಎಷ್ಟು ಒಳ್ಳೆ ಗುಣಮಟ್ಟದ ಟ್ರೀಟ್ಮೆಂಟ್ಗಳು ಸಿಗ್ತಾ ಇದೆ ಸರ್ಕಾರದ ಕಡೆಯಿಂದ. ಮತ್ತು ಇದೇ ಹಳೆ ಆಸ್ಪತ್ರೆಯಲ್ಲೇ ಮುಂದೆ ನೋಡಿದ್ರು ಕ್ಲಿನಿಕ್, ಪ್ರೈವೇಟ್ ಕ್ಲೀನ್ ಕ್ಲಿನಿಕ್ ಕಟ್ಟಿದ್ದಾರೆ, ಯಾವುದೋ ಅಲ್ಲಿ ಹೋಗಿ ಬರೆದು ಕೊಡ್ತಾರೆ. ನಮಗೆ ನನಗೆ ಎಷ್ಟೋ ಸಾರಿ ಈ ಆಯಿಂಟ್ಮೆಂಟ್ ಇಲ್ಲ, ಈ ಮೆಡಿಷನ್ ಇಲ್ಲ ಅಂತೇಳಿ, ಜಸ್ಟ್ ಶೀತದ್ದು ಜ್ವರಕ್ಕೆ ಹೋದ್ರೇ ಇದಿಲ್ಲ ನಮ್ಮ ಹತ್ರ, ನೀವು ಹೊರಗಡೆ ತಗೊಳ್ಳಿ, ನೀವು ಆರಾಮಾಗಬೇಕಂದ್ರೆ ಹೊರಗಡೆ ತಗೊಳ್ಳಿ ಅಂತ. ಅಲ್ಲಿ ಕೆಲಸ ಮಾಡೋರೆ ಮತ್ತೊಂದು ಕಡೆ ಪ್ರೈವೇಟ್ ಕ್ಲಿನಿಕ್ಗಳು ನಡೆಸಿರ್ತಾರೆ, ಇಲ್ಲ ನಮ್ಮ ಕ್ಲಿನಿಕ್ ಹೋಗು ಅನ್ನೋವಂಥದ್ದು ಎಷ್ಟೋ ಜನ ನಮಗೆ ಹೇಳಿದ್ದಾರೆ. ಇಲ್ಲ ನೀವು ಇಲ್ಲಿ ಬರೋದು ಬೇಡ. ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋರು ಅಲ್ಲಿರೋದಕ್ಕಿಂತ ಅವ್ರ ಪ್ರೈವೇಟ್ ಕ್ಲಿನಿಕ್ ಏನು ಮಾಡಿದಾರೆ ಅಲ್ಲಿರೋದೇ ಜಾಸ್ತಿ. ಊಟಕ್ಕೆ ಹೋಗಿದ್ದೀವಿ, ನಾವು ಅಲ್ಲಿದ್ದೀವಿ, ನಾವು ಇಲ್ಲಿದ್ದೀವಿ ಅಂತ ನೆಪಗಳನ್ನ ಕೊಟ್ಕೊಂಡು ಅಲ್ಲಿರುವಂಥದ್ದು ಜಾಸ್ತಿ ಮಾಡ್ತಾರೆ. ಅದು ಕಡಿಮೆ ಆಗಬೇಕು. ಆಮೇಲೆ ಈ ಹೊರಗಡೆ ಏನಿದಾವಲ್ಲ ಅದು ಪರ್ಮಿಷನ್ ಕೊಡಲೇಬಾರ್ದು. ಆಸ್ಪತ್ರೆ ಮುಂದೆನೇ ಮೆ ಕ್ಲಿನಿಕ್ಗಳು ಇಡ್ತಾರೆ, ಕೆಲವೊಂದು ಮೆಡಿಕಲ್ ಸ್ಟೋರ್ಗಳು ಇಡ್ತಾರೆ, ಅದನ್ನು ಫಸ್ಟು ತ ಇದು ಮಾಡಬೇಕು. ಸರ್ಕಾರದಿಂದನೇ ಆ ಮೆಡಿಷನ್, ಗುಣಮಟ್ಟದ ಮೆಡಿಷನ್ ಸಿಗಬೇಕನ್ನೋದು ನಮ್ಮ ಬೇಡಿಕೆ ಇದೆ. ನಾಳೆ ಇದು ಇದಕ್ಕೆ ಸಿ ಎಂ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ನಾಳೆ ಒಂದು ನಾಟಕ ಇರುತ್ತೆ ಇದ್ರ ಬಗ್ಗೆ.
ಸುಭಾಷ್ ಸರ್ಕಲಲ್ಲಿ ಹನ್ನೊಂದು ಗಂಟೆ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ನಾಟಕ ಮತ್ತು ಜಾಥಾ ಕಾರ್ಯಕ್ರಮ ಇರುತ್ತೆ. ಮತ್ತು ನಾವು ಡಿ ಸಿ ಅವರಿಗೆ ಮನವಿ ಕೊಡ್ತೀವಿ. ಅದಾದ ನಂತರ ನೋಡೋಣ, ಎಲ್ಲ ಜಿಲ್ಲೆಯಲ್ಲಿ ಆಗ್ತಾಯಿದೆ. ಆಲ್ಮೋಸ್ಟು ಒಂದಿಷ್ಟು ಮೂವತ್ತೊಂದು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಈಗ ನಿನ್ನೆ ಬೀದರ್ ಆಗಿದೆ, ಇವತ್ತು ಗುಲ್ಬರ್ಗ ಆಗ್ತಾಯಿದೆ, ನಾಳೆ ಇಲ್ಲೇ ಆಗ್ತದೆ ಯಾದಗಿರಿಯಲ್ಲಿ. ಸೊ ನಮ್ಮ ಬೇಡಿಕೆ ಏನಂದರೆ, ನಾವು ಕೂಡ ಇದರಲ್ಲಿದ್ದೀವಿ, ಟ್ರಾನ್ಸ್ಜೆಂಡರ್ ಕೂಡ ಈ ಆಂದೋಲನದಲ್ಲಿ ನಾವು ಭಾಗಿಯಾಗಿದ್ದೀವಿ. ಅದು ಒಂದು.